ಪರಮೇಶ್ವರಾನಂದ ಸ್ವಾಮೀಜಿಗೆ ಜಮಖಂಡಿಯಲ್ಲೇ ಯತ್ನಾಳ್ ತಿರುಗೇಟು. ಆತನ ಪೂರ್ಣ ನಗ್ನ ಮಾಡಿ ಆತ ಹಿಂದೂ ಅದಾನೋ ಸಾಬದಾನೋ ತಿಳ್ಕೋಬೇಕು. ಆತನನ್ನು ತಪಾಸಣೆಗೆ ಒಳಪಡಿಸಬೇಕು. ಆತ ಮಾತಾಡೋದನ್ನು ನೋಡಿದರೆ ಮುಸ್ಲಿಂ ಮತಾಂಧ ಅದಾನವ, ಸಾಬರ ಪೈಕಿ ಅದಾನೋ, ಸುನ್ನತಿ ಮಾಡ್ಕೊಂಡಿದಾನೋ, ಏನು ಹಿಂದೂ ಆಗಿ ಅದಾನೋ ಚೆಕ್ ಮಾಡಬೇಕು. ಇಂತಹ ಕಳ್ಳ ನನ್ಮಕ್ಕಳು ಸ್ವಾಮಿಗಳು ಸನಾತನ ಧರ್ಮದ ಬಗ್ಗೆ ಅವರಿಗೆ ಮಾತಾಡುವ ನೈತಿಕತೆ ಇಲ್ಲ. ಸಾಣೆಹಳ್ಳಿ ಶ್ರೀ ಇರಬಹುದು, ಬಾಲ್ಕಿ ಇರಬಹುದು, ನಿಜಗುಣಾನಂದ ಶ್ರೀ ಇರಬಹುದು, ಮೊನ್ನೆಯ ಲುಪುಟ ಇರಬಹುದು. ಆ ಸ್ವಾಮಿ ಮಹೇಶ್ವರಾನಂದ ಅಂತ ಹೆಸರಿಟ್ಕೊಳ್ಬಾರ್ದು. ಮೈಬೂಬ್ ಸಾಬ್, ಗಜ್ಬು ಸಾಬ್, ಚಂಡವಾಲೆ, ಬೋಸ್ಡಿವಾಲೆ ಅಂತ ಇಟ್ಕೋಬೇಕು. ಇಸ್ಲಾಂ ಹಾಗೂ ಲಿಂಗಾಯತ ಒಂದು ಎನ್ನುವವರೆಲ್ಲರೂ ಸಾಬರೇ, ಲಿಂಗಾಯತರಲ್ಲ. ನನ್ನನ್ನು ಸೋಲಿಸಲು ಬಹಳ ಜನ ಬಂದಿದ್ರು. ಬಾಗಲಕೋಟೆ ಜಿಲ್ಲೆಯವರು ಒಬ್ಬರು ಬಂದಿದ್ರು, ವಿಜಯಪುರಕ್ಕೆ ದುಡ್ಡು ತಗೊಂಡು. ಅಂತಹ ಲೂಪುಟ ನಾಯಕರ ಜೊತೆ ಯಾರೂ ಇಲ್ಲ ನಾಯಕರು. ವಿಜಯೇಂದ್ರನ ಹಿಂದೆಯೂ ಯಾರೂ ಇಲ್ಲ. ನಿಮ್ಮಲ್ಲಿ ಒಬ್ಬ ಲೀಡರ್ ಅದಾನಲ್ಲ, ನನ್ನನ್ನು ಸೋಲಿಸ್ತೀನಿ ಅಂತ ಬಂದು ತಾನೇ ಲಗ ಹೊಡೆದ. ಆತ ಸಾಬನೇ ಇದ್ದಾನೆ. ನೀವು ಆತನನ್ನು ಮಹೇಶ್ವರಾನಂದ ಅನ್ಬೇಡಿ. ಸ್ವಾಮಿಗಳ ಮರ್ಯಾದೆ ಕಳೆಯಬೇಡಿ. ಹಾಗೆ ಕೇಳಿ, ಇವರು ತಾ ಗಂಡ ಸ್ವಾಮಿಗಳು, ಇವರು ಹರಾಮ್ಖೋರ್ ಸ್ವಾಮಿಗಳು. ಬಾಗಲಕೋಟೆ ಜಿಲ್ಲೆ ಜಮಖಂಡಿ ನಗರ. ಮುಂದಿನ ಬಾರಿ ಯತ್ನಾಳ್ ಅವರನ್ನು ಸೋಲಿಸಿ ಎಂದು ಮುಸ್ಲಿಂರಿಗೆ ಕರೆ ನೀಡಿದ್ದ ಸ್ವಾಮೀಜಿ. ಯತ್ನಾಳ್ ಸೋಲಿಸೋದಾಗಿ ಸಿದ್ದೇಶ್ವರ ಶ್ರೀ ಮೇಲೆ ಆಣೆ ಹಾಕಿ ಶಪಥ ಮಾಡಿದ್ದ ಸ್ವಾಮೀಜಿ. ಬೆಂಗಳೂರು ಎರಡನೇ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಟಿಪ್ಪು ಸುಲ್ತಾನ್ ಎಂದು ಹೆಸರಿಡಿ ಎಂದಿದ್ದ ಸ್ವಾಮೀಜಿ. ಕಳೆದ ಬುಧವಾರ ಜಮಖಂಡಿ ನಗರದಲ್ಲಿ ಸರ್ವಧರ್ಮ ಸಮಾವೇಶದಲ್ಲಿ ಮಾತಾಡಿದ್ದ ಸ್ವಾಮೀಜಿ. ಮಹೇಶ್ವರಾನಂದ ಸ್ವಾಮೀಜಿ, ಶಿವಶರಣ ಅಲ್ಲಮಪ್ರಭು
ಅವರು ಸೋಲಿಸ್ತೀನಿ ಅಂತ ಅವರೇ ಲಗ ಹೊಡೆದು ಹೋದರು. ಸೋಲ್ಸೋ ಮಂದಿ ಭಾಳ ಅದಾರ ಬಿಜಾಪುರ್ನಾಗ, ಏನಾಗೋದಿಲ್ಲ. ಮತದಾರ ಯಾರೂ ಇಂಥ ಲಪುಟ ನಾಯಕರ ಜೊತೆ ಇಲ್ಲ ಯಾರು. ವಿಜೇಂದ್ರನ ಹಿಂದೂ ಯಾರೂ ಇಲ್ಲ. ನಿಮ್ಮ ಜಿಲ್ಲಾದಾಗೂ ಒಬ್ಬ ಲೀಡರ್ ಅದಾನಲ್ಲ, ಸೋಲಿಸ್ತೀನಿ ಅಂತೇಳಿ, ನಾನು ಸೋಲಿಸ್ತೀನಿ ಅಂತ ಬಂದು ಈಗ ತಾನೇ ಲಗ ಹೊಡೆದು ಹೋದ.
ಸರ್, ಟಿಪ್ಪು ಸುಲ್ತಾನ್ ಅವ್ರ ಕುರಿತು ಒಂದು ಚಲನಚಿತ್ರ ಮಾಡಬೇಕು ಅಂತ ಶಾರುಖ್ ಖಾನ್ ಅವರಿಗೆ ಒಂದು ಕರೆ ನೀಡ್ತಾರೆ ಅವರು ಸ್ವಾಮೀಜಿ.
ಅವ ಸಾಬನೆ ಅದಾನ್ರಿ. ನೀವು ಅವನು ಮಹೇಶ್ವರನಂದು ಅನ್ಬೇಡ್ರಿ, ಅಲ್ಲಕ್ಕೆ ಹೋಗ್ಬೇಡ್ರಿ. ಸ್ವಾಮಿಗಳ ಮರ್ಯಾದೆ ಕಳಿಬೇಡ್ರಿ ದಯವಿಟ್ಟು. ಪತ್ರಕರ್ತರು ಇವನ ಬಗ್ಗೆ ಬರಿಬೇಕು ನೀವು ಮಾಧ್ಯಮದವರು. ಇವನು ಟಿಪ್ಪು ಸುಲ್ತಾನ ಬಗ್ಗೆ ಲಕ್ಷಾಂತರ ಹಿಂದೂಗಳನ್ನು ಕೊಲೆ ಮಾಡಿದವ. ಸುಮಾರು ಕೇರಳ ಮತ್ತು ಕರ್ನಾಟಕ, ತಮಿಳುನಾಡಿನಲ್ಲಿ 3,500 ದೇವಸ್ಥಾನಗಳನ್ನು ಧ್ವಂಸ ಮಾಡಿದವ. ಅವನ್ನ ಟಿಪ್ಪುನ ಖಡ್ಗದ ಮ್ಯಾಗ ಏನು ಬರ್ತೈತೆ ಗುರ್ತೈತೇನ್ರಿ? ಏನು ನಮ್ಮ ಕಾಫಿರರ ರಕ್ತಕ್ಕಾಗಿ ನನ್ನ ಖಡ್ಗ ತವಕಿಸುತ್ತಿದೆ ಅಂತ ಬರ್ದಾನ. ಅದು ಉರ್ದು ಒಳಗೆ. ಅದರ ಅರ್ಥ ಏನು? ಇಂಥ ತಾಯ್ಗಂಡ್ರು ಏನು ಸ್ವಾಮಿಗಳು ಅದಾರಲ್ಲ, ಹರಾಮ್ಕೋರ್ ಇವರೆಲ್ಲ. ಇವೇ ಶಬ್ದ ಉಪಯೋಗ ಮಾಡ್ರಿ, ಹರಾಮ್ಕೋರ್ ಸ್ವಾಮಿಗಳಂತ. ಒಳ್ಳೆ ಸ್ವಾಮಿಗಳಲ್ಲ.
ಮುಸ್ಲಿಂ ಲಿಂಗಾಯತ್ ಒಂದತ್ತ ಯಾವದ ಅವ ಹರಾಮ್ ಕೊರ್ರಿ ಈ ರಾಜ್ಯದಾಗ. ನಾನು ಕ್ಲಿಯರ್ ಸ್ಟೇಟ್ಮೆಂಟ್. ಧರ್ಮವನ್ನು ರಕ್ಷಣೆ ಮಾಡಲಿಕ್ಕೆ ಕೇಸರಿ ಹಾಕ್ತಾರೆ. ಸನಾತನ ಧರ್ಮ ಅಪಮಾನ ಮಾಡೋದು, ಲಿಂಗಾಯತ್ ಬಸವಣ್ಣನ ಒಯ್ದು ಅಲ್ಲಾನ್ ಜೋಡ ಕೂಡಿಸೋದು, ಮೊಹಮ್ಮದ್ ಪೈಗಂಬರ್ ಜೋಡ, ಇದು ಅಲ್ಲೇ ಅಲ್ಲ. ಮೊಹಮ್ಮದ್ ಪೈಗಂಬರ್ ವಿಚಾರೇ ಬೇರೆ. ಮೊಹಮ್ಮದ್ ಪೈಗಂಬರೇನು ಜಗತ್ತಿನ ಎಲ್ಲ ನಾನ್ ಮುಸ್ಲಿಂ ಏನದಾರ, ಇಸ್ಲಾಂ ಬಿಟ್ಟು ಹೊರಗಿನ ಧರ್ಮದವ್ರು ಅದಾರ, ಎಲ್ಲರನ್ನೂ ನಾಶ ಮಾಡಬೇಕು. ಲವ್ ಏನು ಅದು ಯಾವುದು ಜಿಹಾದ್ ಜಿಹಾದ್ ಮಾಡಬೇಕು. ಅದು ಮಾಡೋದ್ರಿಂದ ಸ್ವರ್ಗ ಸಿಗ್ತದೆ ಅಂತ ಹೇಳ್ತಾನೆ ಅವರು. ಅವ್ರದ್ದು ಅವ್ರ ಧರ್ಮ ಹೇಳ್ತದೆ. ನಮ್ಮ.